ಹಲೋ, ಹಾಯ್, ನಮಸ್ಕಾರ ಎಲ್ಲರೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡಿ, ನಾನು ಇವತ್ತಿನ ವ್ಲಾಗಲ್ಲಿ ನಾನು ಬನ್ನಿ ಮೀಶೋ ಶಾಪಿಂಗ್ ಮಾಡಿದ್ದೀನಿ, ಅದನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಏನೇನು ತೊಗೊಂಡೆ, ಯಾಕೆ ತೊಗೊಂಡೆ ಅನ್ನೋದನ್ನು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ, ಬನ್ನಿ. ನೋಡಿ, ಇವತ್ತು ನಾನು ಇವು ಮಕ್ಕಳಿಗೆ ಯೂಸ್ಫುಲ್ ಆಗಿರುವಂಥ ಇವು ತೊಗೊಂಡಿದ್ದೀನಿ. 1 2 3 ಆಗಿರ್ಬೋದು, ಪ್ರತಿಯೊಂದೂ ಒಂದು 11 11 ಕ್ಯಾಲೆಂಡ್ರ್ ಬಂದಿದ್ದಾವೆ. ಅವನ್ನ ನಾನು ತೊಗೊಂಡಿದ್ದೀನಿ. ಕೃಷ್ಣ ಜನ್ಮಾಷ್ಟಮಿ ದಿನನೇ ಅದು ಬಂತು, ಹಂಗೆ ಹೋಗಿ ಬಂದಿಂದೆ ಬಂತು. ಹಾಗೆ ನಾನು ವೀಡಿಯೋ ಮಾಡ್ಕೊಳೋಣ ಅಂತ ಮಾಡಿದೆ. ನನ್ನ ಮನೆಯವರು ಅವರು ಉದ್ದ ಮಾಡಿಬಿಟ್ಟಿದ್ದಾರೆ, ಅಡ್ಡ ಮಾಡಿಲ್ಲ ಅದನ್ನು. ನೋಡಿ, ಇಷ್ಟೆಲ್ಲ ಬಂದಿದ್ದಾವೆ. ಅವನ್ನ ಯಾವ ರೀತಿ ಗೋಡೆಗೆಲ್ಲ ಹಾಕಿದ್ದೀವಿ ಅನ್ನೋದನ್ನು ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಏನಕ್ಕೆ ಶಾಪಿಂಗ್ ಮಾಡಿದೆ ಅಂದರೆ, ನನ್ನ ಮಕ್ಕಳಿಗೆ ತುಂಬ ನೋಡಿದ ತಕ್ಷಣ ಅವು ಮಕ್ಕಳಿಗೆ ಎದುರು ಕಾಣಿಸುತ್ತೆ. ಹಾಗೆ ಅವ್ರಿಗೆ ಏನಾಗುತ್ತೆ, ಅಟ್ರ್ಯಾಕ್ಟಿವ್ ಆಗಿ ಕಾಣುತ್ತೆ, ಓದೋಕ್ಕೆ ಟ್ರೈ ಮಾಡ್ತಾರೆ, ಅವರಿಗೆ ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಈ ಥರ ಅವರಿಗೆ ನನ್ನ ಮಕ್ಕಳಿಗೆ ತೊಗೊಂಡಿದ್ದೀನಿ. ನಿಮಗೆ ನಾನು ತೊಗೊಂಡಿದ್ದು ಇಷ್ಟ ಆಯಿತಾ? ಈ ಟೈಮ್ನಲ್ಲಿ ಬೇಕಿತ್ತಾ ಅಂತ ನೀವು ಅಂದ್ಕೋಬೋದು, ಬಟ್ ಏನಿಲ್ಲ, ನನ್ನ ದುಡ್ಡಲ್ಲಿ ನಾನು ತೊಗೊಂಡಿಲ್ಲ. ರಾಖಿ ಕಟ್ಟಿದ್ದೆ, ನಮ್ಮಣ್ಣ ದುಡ್ಡು ಕೊಟ್ಟಿದ್ದ, ಅದರಿಂದ ನಾನು ತೊಗೊಂಡಿದ್ದೀನಿ. ಇದು ಬಂದು ನನ್ನ ಮಗಳಿಗೆ ಈ ಥರ ಬೆಡ್ ಥರನೂ ಇದೆ, ಆ ಥರ ಮಕ್ಕಳಿಗೆ, ನನ್ನ ಮಗಳಿಗೆ ಯೂಸೂ ಆಗುತ್ತೆ ಅಂತಂದೇಳಿ ಇದು ಒಂದು ಆರ್ಡ್ರ್ ಮಾಡಿದ್ದೀನಿ. ನೋಡಿ, ಈ ಥರ ಇದೆ, ಬೆಡ್ ಥರನೇ ಇದೆ, ದಿಂಬು ದಿಂಬು ಥರ. ಮತ್ತು ಮಗ್ಗಿ ಪುಸ್ತಕ ಅಂತ ನಾವು ಅವಾಗಿಂದ ಹೇಳ್ತಿದ್ವಲ್ಲ, ಇದು ಹೊಲ್ಸಾದರೆ ನೀರಲ್ಲಿ ಕೂಡ ವಾಶ್ ಮಾಡ್ಬೋದು. ಹಾಗೆ ಹರಿಯೋದಿಲ್ಲ, ಏನಿಲ್ಲ, ಮಕ್ಕಳಿಗೆ ತುಂಬ ಯೂಸ್ ಆಗುತ್ತೆ. ಅದಕ್ಕೆ ಈ ಥರ ನನ್ನ ಮಗಳಿಗೆ ಯೂಸ್ ಆಗಲಿ ಅಂತ ತೊಗೊಂಡಿದ್ದೀನಿ. ಬಟ್ ನಾನೊಂದು ಮಿಸ್ಟೇಕ್ ಮಾಡಿದ್ದೀನಿ. ಏನು ಮಾಡಿದ್ದೀನಿ ಅಂದರೆ, ಅದರಲ್ಲಿ ಕನ್ನಡ ಇರಲಿಲ್ಲ. ನಾನು ಅದು ಬಂದಿಂದೆ ಗೊತ್ತಾಯಿತು ನನಗೆ. ಆವಾಗ ನಾನು ಚೆಕ್ ಮಾಡಲಿಲ್ಲ, ಅಲ್ಲಿ ಬಂದಿಂದೆ ಗೊತ್ತಾಯಿತು. ನೋಡಿ, ಈ ರೀತಿ ಸ್ವಲ್ಪ ನನಗೆ ಗೊತ್ತಾಗಲ್ಲಲ್ಲ, ಸ್ವಲ್ಪ ಹಂಗಾಗಿ ಮಿಸ್ಟೇಕ್ ಆಗಿದೆ. ಏನು ಮಾಡಲಿ, ನನ್ನ ಮಗಳಿಗೆ ಇಷ್ಟ ಆಗಿಬಿಟ್ಟಿದೆ, ಅವಳು ನೋಡೇ ಬಿಡ್ತಾ ಇಲ್ಲ. ಆ ರೀತಿ ಹಿಂದೆ ಹಿಂದೆ ಸುತ್ತನೇ ಇದ್ದಾಳೆ ನನ್ನ ಹಿಂದೆ. ಅದಕ್ಕೆ ಅವಳಿಗೆ ಒಂದು ಸ್ವಲ್ಪ ಕೊಟ್ಟು, ಹಾಗೆಯೇ ಅಣ್ಣ ಬೇಜಾರು ಮಾಡ್ಕೊಳ್ತಾನೆ ಅಂತಂದೇಳಿ, ಆತನ ನೆನಪಿಗಿರಲಿ ಅಂತಂದೇಳಿ ಕತ್ರಿ ಸಿಗಲಿಲ್ಲ, ಅದಕ್ಕೋಸ್ಕರ ಚಾಕುಲೇ ಕಟ್ ಮಾಡಿ ತೆಗಿತಾ ಇದ್ದೀನಿ. ಇದು ಏನಿರ್ಬೋದು ಗೆಸ್ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ, ಯಾಕಂದರೆ ತಮ್ಮನೈಲಲ್ಲಿ ಇದೆ. ಹಾಗಾಗಿ ಏನಪ್ಪ ಅಂದರೆ, ಒಂದು ಸರ ಆರ್ಡ್ರ್ ಮಾಡಿದ್ದೆ. ಹಾಗೆ ಅಣ್ಣ ಬೇಜಾರು ಮಾಡ್ಕೊತಾನೆ, ಬರೀ ಅವ್ರಿಗೆ ತೊಗೊತೀಯ, ನೀನೇನು ತೊಗೊಳ್ಳಿಲ್ಲ, ನೆನಪಿಗಿರಲ್ಲ ಅಂತ. ಇವು ನೆನಪಿಗಿರ್ತವೆ, ಬಟ್ ಅವ್ರ ಅಣ್ಣಂಗೂ ಬೇಜಾರಾಗಬಾರ್ದಲ್ಲ ಅಂತಂದೇಳಿ ನಾ ಇದೊಂದು ಸರ ತೊಗೊಂಡಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಹತ್ರ ಯಾವ ಜ್ಯುವೆಲರೀಸ್ ಇರಲಿಲ್ಲ, ಇದೇ ಇದೇ ಈಗ ನಾನು ಚೆನ್ನಾಗಿರೋದು ತೊಗೊಂಡಿರೋದಂದರೆ. ನನ್ನ ಹತ್ರ ಯಾವುವೂ ಆ ಥರ ಇಲ್ಲ, ಇದೇ ಫಸ್ಟ್ ಟೈಮ್ ನಾನು ತೊಗೊಂಡಿರೋದು. ಹೇಗಿದೆ ಕಮೆಂಟ್ ಮಾಡಿ ತಿಳಿಸಿ. ಇದು ಹಾಕೋ ಭಾಗ್ಯ ಯಾವಾಗ ಬರುತ್ತೋ ಗೊತ್ತಿಲ್ಲ, ಹಾಗೆ ಹಾಕ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಸಿಂಪಲ್ಲಾಗಿ ಹೇಗೆ ಕಾಣಿಸ್ತಾ ಇದೆ, ಹೇಗಿದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ತುಂಬ ಚೆನ್ನಾಗಿದೆ. ವೈಟ್ ಸೀರೆ ಈ ಥರ ಅವಾಗೆಲ್ಲ ಮ್ಯಾಚ್ ಆಗುತ್ತೆ. ಈ ಥರ ಇದೆ. ನನ್ನ ಮಗಳು ಇದ್ದಾಳಲ್ವ, ನನ್ನ ಮಗಳಿಗೂ ಯೂಸ್ ಆಗುತ್ತೆ, ಅವಳಿಗೂ ಅಂತಂದೇಳಿ ತೊಗೊಂಡಿದ್ದೀನಿ. ಏನಾದರೂ ಈ ಥರ ರಾಧೆ ಮಾಡಿದಾಗ ಆ ಥರ ಏನಾದರೂ ಮಾಡಿದರೆ ಯೂಸ್ ಆಗುತ್ತೆ ಅಂತ ತೊಗೊಂಡಿದ್ದೀನಿ. ಅವಳಿಗೋಸ್ಕರನೇ ಅಂತಲೇ ಅನ್ಕೋಬೋದು, ಯಾಕಂದರೆ ನನಗೋಸ್ಕರ ನಾನೇನು ತೊಗೊಂಡಿಲ್ಲ ಇಷ್ಟು ದಿನ ಆದ್ರೂ. ನನಗಿಷ್ಟನೂ ಆಗಲ್ಲ. ಮುಂದೆ ಮಗಳಿದ್ದಾಳೆ, ಅವಳಿಗೂ ಏನಾದರೂ ರೆಡಿ ಮಾಡಬೇಕಾದ್ರೆ ಏನಾದರೂ ಯೂಸ್ ಆಗುತ್ತೆ, ಅದಕ್ಕೋಸ್ಕರ ನಾನು ಇದನ್ನು ತೊಗೊಂಡಿದ್ದೀನಿ. ನಿಮಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸಿ. ಅಣ್ಣನ ನೆನಪಿಗೆ ಇದು ಒಂದು ಇರುತ್ತೆ. ಚೆನ್ನಾಗಿದೆ ಅಂದ್ಕೊಂಡು ಮಾಡಿದೆ, ಬಟ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಸರನೂ ತುಂಬ ಚೆನ್ನಾಗಿದೆ. ಇನ್ನು ಬೇರೆ ಥರನ ಆರ್ಡ್ರ್ ಮಾಡ್ಬೋದಿತ್ತು, ಬಟ್ ನಾನು ಅಷ್ಟು ಸೆಲೆಕ್ಟ್ ಮಾಡೋಕ್ಕೂ ಬರಲ್ಲ ನನಗೆ. ಬಟ್ ಇದೊಂದು ಚೆನ್ನಾಗಿದೆ ಅಂದ್ಕೊತೀನಿ. ಅವತ್ತು ಬೇರೆ ಫುಲ್ ಸುಸ್ತಾಗಿದ್ದೆ, ಅದರಲ್ಲಿ ಬಂದಿತ್ತಲ್ಲ, ನಿಮಗೂ ಒಂದು ಸ್ವಲ್ಪ ಹಾಕ್ಕೊಂಡು ತೋರ್ಸೋಣ ಅಂತ ತೋರಿಸ್ತಾ ಇದ್ದೀನಿ. ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇಷ್ಟೊಂದು ಸ್ಯಾರಿ ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ನಿಮ್ಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಕಮೆಂಟ್ ಮಾಡಿ ಹೇಗೆ ಕಾಣಿಸ್ತಾ ಇದೆ ಅಂತ ತಿಳಿಸಿ. ಸುಮ್ಮನೆ ಹಾಕಿ ತೋರಿಸ್ತಾ ಇದ್ದೀನಿ. ಈ ಥರ ಎರಡು, ಒಂದು ಜೊತೆ ಓಲೆ, ಒಂದು ತಲೆಬಟ್ಟು ಬಂದಿದೆ. ಅದಕ್ಕೋಸ್ಕರನೇ ನಾನು ತೊಗೊಂಡಿದ್ದೆ. ಯಾಕಂದರೆ ನನ್ನ ಮಗಳಿಗೆ ಏನಾದರೂ ರೆಡಿ ಮಾಡಿದರೆ ಬೇಕಾಗುತ್ತೆ. ಒಂದು ಫಂಕ್ಷನ್ಗಾಗಲಿ ಈ ಥರ ರಾಧೆ ಕೃಷ್ಣ ಏನಾದರೂ ಮಾಡಬೇಕಾದ್ರೆ ಯೂಸ್ ಆಗುತ್ತೆ, ಹೌದಲ್ವಾ? ಈ ಥರ ಜ್ಯುವೆಲರೀಸ್ ಇದ್ದರೆ. ಅವಳು ಮೊನ್ನೆ ರಾಧೆ ಮಾಡಬೇಕು ಅಂತ ತುಂಬ ಆಸೆ ಇತ್ತು, ಬಟ್ ಅವಳು ಮಾಡಿಸ್ಕೊಳ್ಳಿಲ್ಲ, ತುಂಬ ಹಠ ಮಾಡಿದರು. ಬಟ್ ಕೃಷ್ಣನ ವೇಷ ಮಾತ್ರ ತುಂಬ ಚೆನ್ನಾಗಿ ಹಾಕಿಸ್ಕೊಂಡ್ಳು. ಇರಲಿ, ಒಂದಾದ್ರೂ ಹಾಕಿದ್ನಲ್ಲ ಅಂತ ತುಂಬ ಖುಷಿ ಆಯಿತು. ಇವತ್ತಿನ ವೀಡಿಯೋ ನೋಡಿ ಈ ಥರ ಇತ್ತು ನನ್ನ ವೀಡಿಯೋ. ಮುಂದೆ ಆ ಕ್ಯಾಲೆಂಡ್ರನ್ನ ಯಾವ ರೀತಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ, ಹೇಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ, ಈ ರೀತಿ ನನ್ನ ಮಗಳು ಅವಳಿಗೆ ತುಂಬಾ ಇಷ್ಟ ಆಗಿಬಿಟ್ಟಿದೆ. ಅವಳು ಈ ಥರ ಇಟ್ಕೊಂಡು ಎಲ್ಲ ತೆಗೆದು ತೆಗೆದು ಪಾಪ ಪಾಪ ಅಂತ ನೋಡ್ತಾ ಇದ್ದಾಳೆ. ಇನ್ನೂ ಗೊತ್ತಾಗಲ್ಲ ಅವಳಿಗೆ. ಹೇಳಿದರೆ ನಾವು ಹಾಗೆ ಇದು ಇದು ಅಂತ ನಾವು ಹೇಳ್ಕೊಟ್ರೆ ಹೇಳ್ಬೋದು. ಅದಕ್ಕೋಸ್ಕರ ಇಂಥವು ಯೂಸ್ ಆಗ್ತವೆ. ಬುಕ್ಕಿಗೆ ಅವರು ನನ್ನ ಮಕ್ಕಳು ಹೋಮ್ವರ್ಕ್ ಮಾಡಬೇಕಾದ್ರೆ ಅಡ್ಡ ಅಡ್ಡ ಹೋಗ್ತಿದ್ಲು, ಅವ್ರನ್ನ ಹೋಮ್ವರ್ಕ್ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಅದಕ್ಕೋಸ್ಕರ ಇದನ್ನು ನಾನು ತೊಗೋಬೇಕಾಯಿತು. ತುಂಬ ಆಸೆ ಇತ್ತು, ತುಂಬ ದಿನದಿಂದ ಆಸೆ ಇತ್ತು ನನಗೆ. ಅದನ್ನ ನೋಡಿದಾಗೆಲ್ಲ ತೊಗೋಬೇಕು, ಇವತ್ತು ತೊಗೋಬೇಕು, ನಾಳೆ ತೊಗೋಬೇಕು, ನನಗೆ ತುಂಬ ಆಸೆ ಇದ್ದಿದ್ದು ಈ ಥರದ್ದು ಏನಾದರೂ ತೊಗೋಬೇಕು, ಮಕ್ಳಿಗೆ ಯೂಸ್ ಆಗಬೇಕು ಅನ್ನೋದೇ ನನ್ನ ಆಸೆ ಕೂಡ. ನಾನು ಅದನ್ನೇ ಮಾಡೋದು, ನನಗಂತ ನಾನೇನು ತೊಗೊಳಲ್ಲ. ಅದು ತೊಗೊಂಡ್ರು ನನ್ನ ಮಕ್ಳಿಗೋಸ್ಕರನೇ ಆಗಿರುತ್ತೆ. ನಾನೇನು ಇಷ್ಟನೂ ಪಡೋಕ್ಕೋಗಲ್ಲ, ಇದ್ದರೂ ಎಲ್ಲ ಥರ ಇರ್ತೀನಿ. ನನಗೆ ಇದ್ದಾವೆ, ಬಟ್ ಎಲ್ಲಿದ್ದಾವೆ ಹೆಂಗಿದ್ದಾವೆ ಅಂತ ನಿಮಗೆ ಅವು ಬಂದಿಂದೆ ಹೇಳ್ತೀನಿ ಯಾವ ಥರ ಏನು ಅಂತಂದೇಳಿ.
ಅವಳಿಗೆ ಉಲ್ಟಾ ಇಟ್ಕೊಂಡಿದ್ಲು. ಈ ರೀತಿ ನೋಡಿ ಅವಳಿಗೆ <laughs> ಮಲಗೋದು ಮಲಗ್ತಿದ್ದಾಳೆ. ದಿಂಬು ಥರನೇ ಇದೆ, ಈ ಥರನೂ ಇದು ಮಾಡ್ಬೋದು. ಇದು ನಿಮಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಮಕ್ಕಳ ಜೊತೆ ಈ ರೀತಿ ಶಾಪಿಂಗ್ ಮಾಡಿದ್ದು ನಿಮ್ಗೆ ಇಷ್ಟ ಆಯಿತಾ? ಹೇಗೆ ಅನ್ನಿಸ್ತು? ಪ್ಲೀಸ್ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಖಂಡಿತ ಈ ವಿಡಿಯೋ ನೋಡಿ ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನನ್ನ ಮಗಳು ಆಗಾಗ ಸ್ವಲ್ಪ ಟ್ರೈ ಮಾಡ್ತಾ ಇದ್ದಾಳೆ ಹೇಳೋಕ್ಕೆ ನೋಡೋಕ್ಕೆ ಅಂತ. ನೋಡಿ, ನಿಮ್ಗೆ ಇಷ್ಟ ಆಯಿತಾ? ನೋಡಿ, ಈ ರೀತಿ ಕ್ಯಾಲೆಂಡ್ರನ್ನ ಈ ರೀತಿ ಅದು ಪ್ಯಾಚ್ ಬರುತ್ತಲ್ಲ, ಎರಡು ಎರಡು ಕಡೆ ಅಂಟಿರೋದು, ಅದನ್ನು ತಂದುಬಿಟ್ಟು ಈ ರೀತಿ ಗೋಡೆಗೆಲ್ಲ ಅಂಟಿಸಿದ್ದೀವಿ. ಹಾಲಲ್ಲಿ ಹಾಕಿರೋದು, ರೂಮಲ್ಲಿ ಹಾಕೋಕ್ಕೆ ಬೇಡ, ಹಾಲಲ್ಲೇ ಇರಲಿ ಅಂತ ಹಾಲಲ್ಲಿ ಹಾಕಿದ್ದೀವಿ. ಈ ರೀತಿ ಪ್ರತಿಯೊಂದು ಅದು ನಾನು ಸೆಲೆಕ್ಟ್ ಮಾಡಬೇಕಾದ್ರೆ ಸ್ವಲ್ಪ ಕನ್ನಡ ಅಂತ ಸೆಲೆಕ್ಟ್ ಮಾಡಬೇಕಾಗಿತ್ತು, ಬಟ್ ನಾನು ಅದು ತಪ್ಪಾಯಿತು. ಇನ್ನೊಂದು ಸಲ ಟ್ರೈ ಮಾಡ್ತೀನಿ. ಆಯಿತು. ಈ ರೀತಿ ನೋಡಿ ನಾನು ಗೋಡೆಗೆಲ್ಲ ಅವ್ರಿಗೇನಾಗುತ್ತೆ ಅಂದರೆ ಡೈಲಿ ನೋಡ್ತಾ ಇರ್ತಾರಲ್ವ, ಇದೇ ಇದು ಅಕ್ಷರ, ಇದೇ ಇದು ಅಂತಂದೇಳಿ ಅವ್ರಿಗೆ ಗೆಸ್ ಮಾಡೋಕ್ಕೆ ಅನುಕೂಲ ಆಗುತ್ತೆ ಈ ರೀತಿ. ಮೀಶೋ ಇದನ್ನು ಮೀಶೋದಲ್ಲಿ ತರಿಸಿದೆ. ಆಲ್ಮೋಸ್ಟ್ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಎಲ್ಲ ಎಂಡ್ ಮಾಡ್ತೀನಿ. Take care, bye.